ನಮಸ್ಕಾರ, Goa Kannadati ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಹಾರ್ದಿಕ ಸ್ವಾಗತ.
ನಮಸ್ಕಾರ.
ನಾನಿಂದು ಒಂದು ವಿಶೇಷವಾಗಿರ್ತಕ್ಕಂಥ ದೇವಸ್ಥಾನ ವೆಂಕಟರಮಣ ದೇವಸ್ಥಾನ. ಸರ್, ಯಾವ ಊರಿದು?
ಇದು ಉತ್ತರ ಕನ್ನಡ ಶಿರಸಿ ತಾಲೂಕು ಸೋಂದಾ ಗ್ರಾಮದಲ್ಲಿ ಬರ್ತದೆ. ಹುಣಸೆಹೊಂಡ ಅಂತ ಇದು ಊರು.
ಹುಣಸೆಹೊಂಡ.
ಹಾ,
ಹುಣಸೆಹೊಂಡ ವೆಂಕಟರಮಣ ದೇವಸ್ಥಾನದಲ್ಲಿದ್ದೇನೆ. ಅಲ್ಲಿ ಅರ್ಚಕರು ಅವರನ್ನ ಮಾತಾಡಿಸಿ ದೇವಸ್ಥಾನದ ಸಂಪೂರ್ಣ ಮಾಹಿತಿಯನ್ನ ನಾನು ನಿಮಗೆ ನೀಡಲಿದ್ದೇನೆ. ಆಚಾರ್ಯ ನಮಸ್ಕಾರ.
ನಮಸ್ಕಾರ.
ಮೊದಲು ತಮ್ಮ ಹೆಸರನ್ನು ಹೇಳ್ಬಿಡಿ.
ನನ್ನ ಹೆಸರು ಲೋಕೇಶ್ವರ್ ಜೋಶಿ ಅಂತ.
ಹಾ,
ನನ್ನ ಊರು ಇಲ್ಲೇ ಹುಣಸೆಹೊಂಡ. ನಾವು ತಲತಲಾಂತ ಇಲ್ಲಿಂದ ಒಂದು ಪರ್ಲಾಂಗು ಅಂತಂದ್ರೆ ಒಂದು ಐದುನೂರು ಮೀಟರ್ ಒಳಗಡೆ ತಲತಲಾಂತರದಿಂದ ಪೂಜೆ ಮಾಡ್ಕೊಂಡು ಬಂದಿದ್ದೇವೆ.
ಎಷ್ಟು ಕಿಲೋಮೀಟರ್ ಆಗತ್ತೆ ಇಲ್ಲಿಂದ? ಹಾ, ಐದುನೂರು ಮೀಟರ್ ಒಳಗೆ. ಹೌದಾ?
ಎಲ್ಲಿಂದ ಬಂದೇವೆ ಅಂತ ಗೊತ್ತಿಲ್ಲ. ನಾವು ಹೆಚ್ಚಾಗಿ ಮೋಸ್ಟ್ಲಿ ಮಹಾರಾಷ್ಟ್ರದಿಂದ ನಾವು ಪೂಜೆಗಾಗಿ ಇಲ್ಲಿ ನಮಗೆ ಕರ್ಕೊಂಡ್ಬಂದು ಇಟ್ಟಿದ್ದಾರೆ ಅನಿಸುತ್ತೆ.
ಗೊತ್ತಿಲ್ಲ, ಬಂದಿರೋದು. ಹಾ, ಅಂದ್ರೆ ನಿಮ್ಮ ಪೂರ್ವಜರೆಲ್ಲ ಮಾಡ್ಕೊಂಡು ಬರ್ತಾ ಇದ್ರು.
ಅದಕ್ಕೆ ಜೋಶಿ ಅಡ್ಡ ಹೆಸರು. ಹೌದು ಹೌದೌದು.
ಆನಂತರ ನಿಮಗ್ ತಿಳಿದ ಮಟ್ಟಿಗೆ ಈ ದೇವಸ್ಥಾನ ಎಷ್ಟು ವರ್ಷದ್ದು ಹಳೆಯದು?
ಈಗ ನಮಗೆ ಇತಿಹಾಸ ಸಿಕ್ಕಿರೋದು ವಿಜಯನಗರ ಸಾಮ್ರಾಜ್ಯ ಕಾಲದವರೆಗಿಂದ ನಮಗೆ ಇತಿಹಾಸ ಸಿಕ್ಕಿದೆ.
ಹಾ ಹಾ
ಅಂದರೆ ವಿಜಯನಗರ ಸಾಮ್ರಾಜ್ಯ ಕಾಲದಲ್ಲಿ ನಮ್ಮ ಸೋಂದಾದಲ್ಲಿ ಒಬ್ಬ ಅರಸು ಮನೆತನ ಇತ್ತು.
ಹ್ಮ್ ಹಾ
ಸಾಮಂತ ರಾಜರಾಗಿದ್ರು ಅವರು.
ಹೌದು,
ಅವ್ರ ಕಾಲದಲ್ಲಿ ಈ ದೇವಸ್ಥಾನ ಉಚ್ಛ್ರಾಯ ಸ್ಥಿತಿಯಲ್ಲಿತ್ತು. ನಿತ್ಯ ಮಹೋತ್ಸವಗಳು ನಡೀತಿತ್ತು ಅಂತೆ, ನಿತ್ಯ ಉತ್ಸವಗಳು ನಡೀತಿತ್ತು, ರಥೋತ್ಸವ ನಡೀತಿತ್ತು, ಪಲ್ಲಕ್ಕಿ ಉತ್ಸವ ನಡೀತಿತ್ತು.
ನಡೀತಿದೆ. ಹ್ಮ್, ಭಟ್ರು ಬನ್ನಿ. ಹ್ಮ್
ಅದೇ ಥರ ಇಲ್ಲಿ ಏನಾಗಿದೆ ಕೇಳಿದ್ರೆ, ಈ ದೇವಸ್ಥಾನ ಹೊರತುಪಡಿಸಿ ಇಲ್ಲಿಂದ ರಸ್ತೆಯವರೆಗೆ ಲೆವೆಲ್ ಸಮತಟ್ಟಾದ ಭೂಮಿ ಇದೆ, ರಥೋತ್ಸವ ನಡೆಯುವುದು.
ಹ್ಮ್ ಹೌದು.
ಇದ್ರ ಬಿಟ್ಟರೆ ಆ ಕಡೆಗೆ ಒಂದು ದೊಡ್ಡ ಬೈಲಿದೆ.
ಹ್ಮ್
ಆ ಬೈಲಲ್ಲಿ ಎರಡು ಕಟ್ಟೆ ಇದೆ.
ಹ್ಮ್
ಆ ಕಟ್ಟೆ ಪ್ರತಿ ಹುಣ್ಣಿಮೆಗೆ ದೊಡ್ಡದಾದ ಉತ್ಸವ, ಹೆಚ್ಚು ಪಕ್ಷ ಕಲ್ಯಾಣೋತ್ಸವ ಇರಬಹುದು ಅಂತ ನಮ್ಮ ಅನಿಸಿಕೆ.
ಹಾ ಹೌದು.
ಅಂದ್ರೆ ಈ ಜ್ಯೋತಿಷಿಗಳು ಕೇಳಿದ್ರೆ ಅದನ್ನು ಹೇಳ್ತಾರೆ, ಎರಡು ಕಟ್ಟೆ ಇದೆ, ಆ ಕಡೆಗೆ ಮಾಸ್ತಿ ಇದೆ, ಚೌಡಿ ಇದೆ, ಭೂತ ಇದೆ, ಎಲ್ಲ ದೇವರು ಸಾಲ ಪರಿವಾರ ದೇವರು ಎಲ್ಲರೂ ಇದ್ದಾರೆ.
ಹಾ ಇಲ್ಲ. ಹ್ಮ್
ಯಾಕೋ ಅಷ್ಟಕ್ಕೆ ದೇವಸ್ಥಾನದ ಅಭಿವೃದ್ಧಿ ಕುಂಠಿತ ಆಗ್ತಾ ಹೋಯ್ತು, ಜನವಸತಿ ಕಡಿಮೆ ಆಯ್ತು, ಯಾವುದೋ ರೋಗಕ್ಕೆ ಕಾರಣ ಏನೋ ಊರೆಲ್ಲ ಖಾಲಿ ಆಯ್ತು.
ಆಗ್ತಾ ಇದೆ.
ಇದು ಪೇಟೆ ವೆಂಕಟರಮಣ ಅಂತ ಹೆಸರಿದೆ ಈ ದೇವಸ್ಥಾನಕ್ಕೆ.
ಹ್ಮ್
ಪೇಟೆ ವೆಂಕಟರಮಣ ಅಂದ್ರೆ ಈ ಸಿಟಿ ಆಗಿತ್ತಂತೆ.
ಹಾ
ಈ ಅರಣ್ಯದಲ್ಲೆಲ್ಲವ ಮನೆಯ ಫೌಂಡೇಶನ್ ಅಂದ್ರೆ ನಮ್ಮಲ್ಲಿ ಮಂಜಾಣ ಅಂತದೆ, ಫೌಂಡೇಶನ್ ಸಿಗ್ತದೆ.
ಹಾ
ಹ್ಮ್ ಅದ್ರ ಬಿಟ್ಟರೆ ತಾಮ್ರದ ನಾಣ್ಯಗಳು ಸಿಗ್ತವೆ ನಮ್ಮಲ್ಲಿ. ಇಲ್ಲಿ ಕನ್ನಡ ಶಾಲೆಯಲ್ಲಿ ಇಟ್ಟಿದ್ದಾರೆ ಎಲ್ಲ ತಾಮ್ರದ ನಾಣ್ಯ.
ಹೌದಲ್ವಾ? ಹ್ಮ್,
ಮತ್ತೆ ಖಡ್ಗಗಳು ಸಿಗ್ತವೆ ಇಲ್ಲಿ ಭೂಮಿಯಲ್ಲಿ ಈಗೂ ಸಿಗ್ತವೆ.
ಇವಾಗ್ಲೂನು ಭೂಮಿ ಅಗದ್ರೆ.
ಹೌದೌದು.
ಹ್ಮ್ ಹಾ, ಪಾತ್ರೆಗಳು ಎಲ್ಲ.
ಮತ್ತೆ ಅವರು ಉಪಯೋಗಿಸ್ತಾ ಇದ್ದ ಗಡಿಗೆಗಳು, ಮಣ್ಣಿನ ಗಡಿಗೆ, ಪಾತ್ರೆಗಳು, ಮತ್ತೆ ಹಂಚು, ಆಗಿನ ಕಾಲದ ಹಂಚು ಅಂತಾರೆ, ಅದು ಸೀಮೆ ಹಂಚು ಅಂತಾರೆ ಅದಕ್ಕೆ.
ಹ್ಮ್ ಹಾ, ಅಂದ್ರೆ ನಾವೇನಾದ್ರೂ ಭೂಮಿ ಉಳ್ದಾಗೆಲ್ಲ ಅವು ನಮಗ್ ಸಿಗ್ತವೆ.
ಅದು ಅದು ಸಿಗ್ತದೆ. ಹೌದು, ಮಣ್ಣು ತೆಗೆದಾಗ ಈಗೂ ಸಿಗ್ತಾ ಇದೆ.
ಹ್ಮ್, ಇವಾಗ್ಲೂನು. ಹೌದಾ? ಹ್ಮ್ ಹ್ಮ್
ಆ ಅಲ್ಲಿ ಅಷ್ಟು ನಂತರದಲ್ಲಿ ಈ ದೇವಸ್ಥಾನ ಅವನತಿ ಹೊಂತ ಹೊಂತ ಬಂದು ಈಗ ಮತ್ತೆ ಆ ದೇವರ ಅನುಗ್ರಹ ಏನೋ ಗೊತ್ತಿಲ್ಲ, ಮತ್ತೆ ಮೊದಲಿನ ಒಂದು ಅಭಿವೃದ್ಧಿ ಹಂತಕ್ಕೆ ಹೋಗ್ತಾ ಇದೆ.
ದೇವರ ಅನುಗ್ರಹ. ಹಾ, ಸ್ಥಿತಿಗೆ ಬರ್ತಾ ಇದೆ.
ಈಗ ಇಲ್ಲಿ ನಾವು ನಾನಾ ವಿಧವಾದಂಥ ಕಾರ್ಯಕ್ರಮಗಳನ್ನು ಮಾಡ್ತೇವೆ ಎಲ್ಲ.
ಹ್ಮ್
ಅಂದ್ರೆ ವೃದ್ಧಿ ಪುಷ್ಟಿ ಎಲ್ಲವೂ, ಅಂದ್ರೆ ಶಾಂತಿ ಪುಷ್ಟಿ ಹೇಳ್ತಾರೆ ನಮ್ಮಲ್ಲಿ, ಆ ಥರ ಕಾರ್ಯಕ್ರಮಗಳು, ವಿವಾಹಗಳು, ಉಪನಯನ, ಎಲ್ಲ ಕನ್ಯಾ ಸಂಸ್ಕಾರಗಳು ಎಲ್ಲವನ್ನು ಮಾಡ್ತೇವೆ.
ಹಾ ಹ್ಮ್ ಹ್ಮ್
ಮತ್ತೆ ನಮ್ಮಲ್ಲಿ ಅಪರ ಕಾರ್ಯವನ್ನು ಸೇವೆ ಮಾಡ್ತೇವೆ.
ಅವು ಕೂಡ ಮಾಡ್ತಾರೆ. ಹೌದು
ಅಂದ್ರೆ ವಿಷ್ಣು ಕ್ಷೇತ್ರ ಆಗಿರೋ ಕಾರಣ ಇದೆ ಪುಷ್ಕರಣಿ ಇದೆ.
ಹೌದು, ಪುಷ್ಕರಣಿ ಇದೆ ನೋಡ್ರಿ ನಾ. ಹ್ಮ್
ಹಿಂದೆ ಬಹಳ ಮಂದಿ ಮಹಾತ್ಮರು ಇಲ್ಲಿ ಬಂದೋಗಿದಾರಂತೆ.
ಹೋ
ಅವರಲ್ಲಿ ಒಬ್ಬರು ಮಹಾತ್ಮರು ಸುಬ್ರಾಯ ಗುರುಗಳು ಅಂತ ಅವ್ರು ಹೇಳಿದ್ದಾರೆ, ಮುಂದೊಮ್ಮೆ ಈ ಪುಷ್ಕರಣಿಯಲ್ಲಿ ಮುಳುಗಿ ಸ್ನಾನ ಮಾಡಿದಂತ ಕುಷ್ಠರೋಗದವನಿಗೆ ಕಡಿಮೆ ಆಗ್ತದೆ, ಅವಾಗ ಗೊತ್ತಾಗ್ತದೆ ಈ ಕೋಟಿ ತೀರ್ಥದ ಮಹತ್ವ ಏನು, ಪ್ರಾಮುಖ್ಯತೆ ಏನು ಅಂತ ಆಮೇಲೆ ಗೊತ್ತಾಗ್ತದೆ.
ಹ್ಮ್ ಕಡಿಮೆ ಪ್ರಾಮುಖ್ಯತೆ ಏನು?
ಅವ್ರು ಹೇಳಿಟ್ಟು ಹೋಗಿದ್ದಾರೆ. ಅವರು ನೋಡ್ಬೇಕು ಮುಂದೆ ಯಾವ ಸಂದರ್ಭದಲ್ಲಿ ಅವ್ರು ಬರ್ತಾರೆ ಅಂತ.
ಓ ನೋಡಿ. ಹ್ಮ್ ಅದೇ. ಹಾ ಅದೇ ಯಾವ
ಅದಲ್ಲದೆ ಈ ದೇವಸ್ಥಾನ ಆ, ಹರಕೆ ಸುಮಾರು ವಿಜಯನಗರ ಸಾಮ್ರಾಜ್ಯ ಸುಮಾರು ಐದುನೂರು ಆರುನೂರು ವರ್ಷಗಳವರೆಗಿನ ಇತಿಹಾಸ ನಮಗೆ ಸಿಕ್ಕಿದೆ.
ಎಷ್ಟು ವರ್ಷದ ಹಳೇದಿರ್ಬೋದು ಇದು? ಅಂದ್ರೆ ಐದು ಆರ್ನೂರು ವರ್ಷ ಇತಿಹಾಸ. ಹಾ ಹೌದು.
ಆದರೆ ಈಗ ಸದ್ಯದಲ್ಲಿ ಏನಾಯಿತು ಕೇಳಿದ್ರೆ, ನಮಗೆ ಇಲ್ಲಿಂದ ಒಂದು ನಾಲ್ಕುನೂರು ಐದುನೂರು ಮೀಟರ್ ದೂರದಲ್ಲಿ, ಅಂದ್ರೆ ಆಗಿನ ಪೇಟೆ ಆಗಿತ್ತಲ್ಲ, ಅಲ್ಲಿ ಒಂದು ವೀರಗಲ್ಲು ಸಿಕ್ಕಿದೆ.
ಹ್ಮ್ ಹ್ಮ್ ಹ್ಮ್
ಆ ವೀರಗಲ್ಲು ಮಯೂರವರ್ಮನ ಕಾಲದಲ್ಲಿ ಮಹಾಸೇನಾನಿಯಾದ ಒಬ್ಬ ಮಹಾಲಿಂಗ ಅಂತ ಹೆಸರಿದೆ ಅದರ ಮೇಲೆ, ಅವನ ವೀರಗಲ್ಲು.
ಹ್ಮ್ ಹ್ಮ್ ವೀರಗಲ್ಲದು.
ಅಂದ್ರೆ ಈ ಪೇಟೆ ಹಾಗೇ ಇತ್ತು ಅನಿಸುತ್ತೆ. ಇದು ಕದಂಬ ನಾಗರ ಶೈಲಿಯ ದೇವಸ್ಥಾನ.
ಇವೆಲ್ಲ ದೇವಸ್ಥಾನಗಳು.
ಎಲ್ಲ ಕಡೆ ನಾಗರ ಇರ್ತದೆ, ಎಲ್ಲ ಕಡೆ ನಾಗರ ಇರ್ತದೆ.
ಹೌದೌದು. ಹಾ, ಈ ಕಡೆ ಈ ಕಡೆ. ಹಾ, ಇಲ್ಲೂ ಇದೆ ನೋಡಿ, ಈ ಕಡೆನೂ ಒಂದು ನಾಗರ ಇದೆ.
ಹಾ, ನಾಗರ ಎಲ್ಲ ನಮ್ಮಲ್ಲಿ ಬೋಧಿಗೆ ಬೋಧಿಗೆ ಹೇಳ್ತಾರಲ್ಲ, ಅದಕ್ಕೆಲ್ಲ ನಾಗರ ಮಾಡಿದ್ದಾರೆ.
ಹೌದೌದು. ಕದಂಬರ ಕಾಲದಲ್ಲಿ. ಹಾ ಹಾ
ಅದು ಶೈಲಿ ಬೇರೆ ಇರ್ತದೆ, ನರಸಿಂಹನ ಮುಖ ಬರ್ತದೆ.
ಹಾ ಹೌದು ಹೌದು.
ಇದು ಕದಂಬ ನಾಗರ ಶೈಲಿ.
ಕದಂಬರನ. ಹ್ಮ್
ಅಂದ್ರೆ ಅತೀ ಅಂದ್ರೆ ಸೂಕ್ಷ್ಮವಾದ ಕೆತ್ತನೆ ಮಾಡಿದ್ದಾರೆ ಈ ಕಲ್ಲುಗಳಲ್ಲಿ.
ಹೌದು.
ಇಲ್ಲ ನೋಡಿ, ಇಲ್ಲಿ ಈ ಕಲ್ಲುಗಳಲ್ಲಿ ಸೂಕ್ಷ್ಮವಾಗಿ ರಂಧ್ರವನ್ನು ಮಾಡಿದ್ದಾರೆ,
ಓ ಹೌದಲ್ರಿ. ಹಾ, ಈ ಕಡೆ.
ಸೂಕ್ಷ್ಮವಾದ ರಂಧ್ರವನ್ನು ಮಾಡಿದ್ದಾರೆ ಅದರಲ್ಲಿ.
ಹಾ
ಅದು ಅಲಂಕಾರಕ್ಕೆ ಮಾಡಿದಾರ, ಯಾಕೆ ಮಾಡಿದ್ದಾರೆ ಗೊತ್ತಿಲ್ಲ.
ಅದೇ ಅದೇ ಅವರ ಒಂದು ವಾಸ್ತುಶಿಲ್ಪ ಶೈಲಿ ಇರ್ಬೋದು.
ಸು ಹಾ ಮತ್ತೆ ಇಲ್ಲೊಂದು ಕಬ್ಬಿಣದ ಬಳೆ ಇದೆ, ಅದು ಹಿಡಿದೆ ಹಾಗೆ ಇದೆ.
ಹ್ಮ್ ಹಾ ಹ್ಮ್
ನಮ್ಮ ಲೆಕ್ಕದಲ್ಲಿ ಕದಂಬರ ಕಾಲ ಅಂತಂದ್ರೆ ಈಗ ಸ್ವಲ್ಪ ಕಡೆ ಒಂದು ಇಪ್ಪತ್ತು ಶತಮಾನದ ಹತ್ತತ್ರ ಹೋಗ್ತದೆ, ಅಲ್ಲಿಂದ ಹಾಗೆ ಇದೆ.
ಹೌದು.
ಅದು ಈ ದೇವಸ್ಥಾನ ವಿಶೇಷ ಅಂದ್ರೆ ಮಹಾತ್ಮರೆಲ್ಲರೂ ಬಂದಿರೋದ್ರಿಂದ ಇದೊಂದು ಸಿದ್ಧ ಕ್ಷೇತ್ರ ಆಗಿತ್ತು.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಯಾವುದೇ ದೇವರ ಹತ್ರ ಹರಕೆ ಹೊತ್ಕೊಂಡವರು ಎಲ್ಲ ಫಲಿಸ್ತಿತ್ತು. ಅದಕ್ಕೆ ಅದು ನಮ್ಮಲ್ಲಿ ತುಲಾಭಾರ ಅಂತ ಮಾಡ್ತಾರೆ.
ಹಾ ಹೌದು.
ತುಲಾಭಾರಕ್ಕೆ ಮತ್ತೆ ತೊಟ್ಟಿಲೋತ್ಸವ ಮಾಡ್ತಾರೆ.
ಅದನ್ನ ಹೌದೌದು
ಮಕ್ಕಳಾಗದೇ ಇದ್ರೆ ದೇವರ ಎದುರಿಗೆ ತೊಟ್ಟಿಲು ಕಟ್ಟಿ ತೂಕು ಕೊಡ್ತೇವೆ, ವೆಂಕಟರಮಣನ ಪದ್ಮಾವತಿಯ ಬೇಡ್ಕೊಂಡು ಹೋಗ್ತಾರೆ.
ಬೇಡ್ಕೊಂಡು ಹೋಗ್ತಾರೆ. ಹ್ಮ್
ಅದೆಲ್ಲ ನಡೀತಿತ್ತು ಅನಿಸುತ್ತೆ ಅದನ್ನ ನೋಡಿ.
ಅದೇ ಅದಕ್ಕೋಸ್ಕರ ಮಾಡಿರ್ಬೋದು,
ಅದನ್ನ ಜ್ಯೋತಿಷಿಗಳೆಲ್ಲ ಹೇಳ್ತಾರೆ, ನಿಜವಾಗ ಅದೇ ಇದು ಇರೋದು ಅಂತ.
ಇರ್ಬೋದು.
ಹಾ, ಅಂದ್ರೆ ಅತಿ ಪುರಾತನವಾದ ದೇವಸ್ಥಾನ ಇರೋದ್ರಿಂದ ಇನ್ನೊಂದು ಮುಖ್ಯ ರಸ್ತೆಯಿಂದ ಹತ್ತಿರ ಇದೆ, ಎದುರುಗಡೆ ವಿಶಾಲವಾದ ಪುಷ್ಕರಣಿ ಇದೆ, ಸುತ್ತಲೂ ಅರಣ್ಯ ಇದೆ, ಅತಿ ಉತ್ತಮವಾದ ಕ್ಷೇತ್ರ ಇದು ನಿಜವಾಗೂ.
ಹ್ಮ್ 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 ಹೌದೌದು ಹೌದು. ಪುಷ್ಕರಣಿ ಇದೆ, ಅರಣ್ಯ ಇದೆ. ಹೌದು. ನಾವು ನಿನ್ನೆ ಬಂದ್ವಿ ಮದ್ವೆಗೋಸ್ಕರ. ನೋಡ್, ನಿಜವಾಗ್ಲೂ ತುಂಬಾ ಚೆನ್ನಾಗಿದೆ. ನಾವು ಎಲ್ಲೋ ಒಂದ್ ಇದಕ್ಕೆ ಬಂದ ಹಾಗೆ ಅನಿಸ್ತು. ಈ ಕಡೆ ಪುಷ್ಕರಣಿ ಇದೆ, ದೇವಸ್ಥಾನ ಅಕ್ಕಪಕ್ಕದೆಲ್ಲ ಅರಣ್ಯ ಗಿಡಗಳು, ನಾವೆಲ್ಲ ಸಿಟಿಲಲ್ಲಿ ನೋಡಿರೋದಿಲ್ಲಲ್ಲ. ಜೊತೆಗೆ ವೆಂಕಪ್ಪನ ದರ್ಶನ, ಆರತಿ ತಿರುಪತಿಲಿ ಇದ್ದಾಗೆ ಅನಿಸ್ತು ನಮ್ಗೆ ನಿಜವಾಗ್ಲೂ ಇವತ್ತು. ಅದ್ರಲ್ಲಿ ನೀವು ಇದೇ ಟೈಮಿಗೆ ಬಂದು ನನ್ನ ಮಾಹಿತಿಯನ್ನು ಕೂಡ ಕೊಡ್ತಾ ಇದ್ದೀರಿ.
ಮತ್ತೆ ಇನ್ನೊಂದು ಸಣ್ಣ ಮಾಹಿತಿ ಅಂದ್ರೆ, ನಾವಿಲ್ಲಿ ಮದುವೆ, ಮುಂಜಿ, ಉಪನಯನ ಇಂಥದ್ದೆಲ್ಲವನ್ನು ಅತೀ ಕಡಿಮೆ ಖರ್ಚಿನಲ್ಲಿ ಮಾಡ್ತಾ ಇದ್ದೀವಿ.
ಹ್ಮ್ ಹೌದಲ್ವಾ?
ಅಂದ್ರೆ ಸಾಮಾನ್ಯ ಜನರು, ಅಂದ್ರೆ ಅತೀ ಬಡವರು ಸಹಿತವ ಇಲ್ಲಿ ಮಾಡಿಸ್ಕೊಂಡು ಹೋಗುವಂಥದ್ದು.
ಹ್ಮ್ ಬಂದ್ ಮಾಡ್. ಹ್ಮ್
ಈಗ ನಾವು ಸಿಟಿಲೆಲ್ಲ ಕೇಳ್ಕೊಂಡು ಬರ್ತಾರೆ, ಲಾಸ್ಟಿಗೆ ಇಲ್ಲಿ ಬಂದವರು ಇಷ್ಟು ಕಡಿಮೆಯಲ್ಲಿ ಮಾಡ್ಕೊಡ್ತೀರಾ ಅಂತ ಕೇಳ್ತಾರೆ ಅವ್ರು ನಮಗೆ.
ಇಲ್ಲ. ಹೌದು, ಅದೇ ಅದೇ.
ಅಂದ್ರೆ ಇಲ್ಲಿ ನಮ್ಮ ಹೊಸದ ಶಾಂತಾರಾಮ್ ಮೇಡ್ರು ಅಂತ ಇಲ್ಲಿ ಅಧ್ಯಕ್ಷರು, ನಾವೆಲ್ಲರೂ ಅವ್ರ ಜೊತೆಲೇ ಇದೀವಿ.
ಹಾ ಹ್ಮ್
ಅವರು ಮುಖ್ಯವಾಗಿ ಮಾಡ್ತಾ ಇರ್ತಾರೆ. ಜೊತೆಯಲ್ಲಿ ನಾವು ಅಂದ್ರೆ ಇದಕ್ಕೆ ಯಾವುದೇ ಜಮೀನು ಗಿಮೀನು ಏನೂ ಇಲ್ಲ.
ಏನಿಲ್ಲ. ಹಾ,
ಹೊರಗಡೆ ಭಕ್ತಾದಿಗಳಿಂದ ಬರುವಂತಹದ್ದು ಮಾತ್ರ ನಡೀತಾ ಇದೆ.
ಬರಂತ
ಈಗ ಈ ನಡೀತಾ ಇರೋದು ಆ ದೇವರು ಯಾಕೆ ಇಷ್ಟು ಜಾಗೃತಾಗಿ ಎಲ್ಲ ಕೊಡ್ತಾ ಇದ್ದಾನೆ ಅಂತ ನಮಗೆ ಗೊತ್ತಿಲ್ಲ. ಅವ್ನು ಏನೋ ಕೆಲಸ.
ನೋಡಿ, ನಾವು ಕೂಡ ಧಾರವಾಡದಲ್ಲಿ ಮಾಡ್ಬೇಕಾಗಿತ್ತು ಮದ್ವೆ, ಇಲ್ಲಿ ಕರ್ಸ್ಕೊಂಡು ವೆಂಕಪ್ಪ ನಾವ್ ಇಲ್ಲಿ ಧಾರವಾಡದಿಂದ ಬಂದು ಇಲ್ಲಿ ಮದ್ವೆ ಮಾಡ್ಕೊಡ್ತಾ ಇದ್ದೀವಿ.
ಹೌದು
ಖುಷಿ. ಅದು ಏನಂತಾರೆ, ಅವನ ಇಚ್ಛೆ, ಎಲ್ಲೆಲ್ಲಿ ಯಾವಾಗ ಏನ್ ಆಗ್ಬೇಕಾಗಿತ್ತೋ ಮಾಡಿಸ್ತಾನೆ.
ಹಾ ಹೌದೌದು ಹಾ
ಮತ್ತೆ ನನಗೆ ಅನ್ಸಿದ ಪ್ರಕಾರ ಇಲ್ಲಿ ನೀವಾಯ್ತು, ಬಟ್ ನಿಮ್ ಹೆಸರು
ಗಂಗಾಧರ್ ಜೋಶಿ ಅಂತ
ಗಂಗಾಧರ್ ಜೋಶಿ ಅಂತ. ನೀವು ಕೂಡ ಇಲ್ಲಿ ಎಷ್ಟು ವರ್ಷ ನೀವು ಮಾಡ್ತಾ ಇದ್ದು?
ಪೂಜೆ ಮಾಡ್ತಾರೆ. ಹೌದು.
ಒಂಬತ್ತು ವರ್ಷ. ನೀವು ಭಟ್ರು?
ನಾನು ಸುಮಾರು ಈಗ ಅಂದ್ರೆ ನಮ್ಮಲ್ಲಿ ತೊಂಬತ್ತೊಂದನೇ ಇಸ್ವಿಯಲ್ಲಿ ಮೊದಲನೇ ಅಷ್ಟು ಬಂದಾಯ್ತು.
ಹ್ಮ್ ಹಾ,
ಅಲ್ಲಿಂದ ನಮ್ಮ ಕುಟುಂಬದವರೇ ಪೂಜೆ ಮಾಡ್ಕೊಂಡು ಅಣ್ಣ ಅಣ್ಣ ತಮ್ಮ ಹಿಂಗೆ ಒಬ್ರು ಆಡ್ಕೊಳ್ಳಿ ಒಬ್ರು ಯಾರು ಮಾಡ್ತಾ ಬರ್ತಾ ಇದ್ದಾರೆ.
ಮಾಡ್ಕೊಂಡು ಅವ್ರ. ಹಾ ಹಾ,
ನಾನೀಗ ಸದ್ಯ ಮಾಡ್ಲಿಕ್ಕೆ ಆರು ಏಳು ವರ್ಷ ಆಯ್ತು. ಇದಕ್ಕಿಂತ ಹಿಂದೆ ನಾನು ಮುಂಚೆ ದೊಡ್ಡವರೆಲ್ಲ ಮಾಡ್ತಿದ್ರು.
ಆರೇಳು ವರ್ಷ ಮುಂಚೆ ನಿಮ್ಮ ದೊಡ್ಡವರೆಲ್ಲ ಮಾಡ್ತಾ ಇದ್ರು, ತಂದೆ ಸಾಕು ಮಾಡ್ತಾ ಇದ್ರು.
ಮುಂಚೆ ಅವ್ರು ಇಲ್ದೋದಾಗ ನಾವು ಬಂದ್ ಮಾಡ್ತಿದ್ವಿ.
ಹ್ಮ್, ವಂಶಜರೇ ಮಾಡ್ಕೊಂಡು ಹೋಗ್ತಾ ಇದ್ದೀರ.
ಹಿಂಗೆ ಅಂದ್ರೆ ಕಂಟಿನ್ಯೂ ಪೂಜೆ ಮಾಡ್ತಾನೆ ಬಂದಿದ್ವಿ. ಹಾ, ನಮ್ಮಲ್ಲಿ ಆ ಈ ಸಾರಿ ವೈಶಾಖ ಬಹುಳ ವೈಶಾಖ ಬಹುಳ ದ್ವಾದಶಿ ದಿವಸ ನಮ್ದು ವಾರ್ಷಿಕೋತ್ಸವ ಆಗ್ತದೆ.
ಹ್ಮ್, ಸ್ವಲ್ಪ ಹ್ಮ್ ಹಾ,
ಮತ್ತೆ ವೈಕುಂಠ ಚತುರ್ದಶಿ ದಿವಸ ಕಾರ್ತಿಕ ಮಾಸದಲ್ಲಿ ದೀಪೋತ್ಸವ ಆಗ್ತದೆ.
ದೀಪ. ಹ್ಮ್, ವಿಶೇಷ.
ಹಾ, ಈ ತರ ವಿಶೇಷ ಕಾರ್ಯಕ್ರಮ. ಅದ್ರ ಬಿಟ್ಟರೆ ಬಾಕಿ ಉತ್ಸವಾದಿಗಳೆಲ್ಲ ಇರ್ತವೆ. ಈ ಹಬ್ಬ ಹರಿ ಹೌದೌದು ಹೌದು ನಡೀತದೆ, ಎಲ್ಲ ನಡೀತದೆ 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 ಹೌದು.
ಇವೆಲ್ಲ ಸೇವೆಗಳಂತೂ ಎಲ್ಲ ನಡೆಯುತ್ತೆ ಅಲ್ವಾ? ಎಲ್ಲ ಪೂಜೆಗಳು ಎಲ್ಲ ದೇವಸ್ಥಾನ ಹೇಗ್ ನಡೀತೆ ಅದೆಲ್ಲ ನಡೆಯುತ್ತೆ.
ಹಬ್ಬ ಹರಿದಿನಗಳೆಲ್ಲದೂ ನಡೀತವೆ.
ಹಾ, ತುಂಬಾ ಸಂತೋಷದ ಮೂರ್ತಿ ಕೂಡ ಅಷ್ಟೇ ಇದೆ. ಇದು ಮೂರ್ತಿ ಉದ್ಭವ ಮೂರ್ತಿನ ಅಥವಾ ಪ್ರತಿಷ್ಠಾಪನೆ?
ಅಲ್ಲ, ಇದು ಪ್ರತಿಷ್ಠೆ ಮಾಡಿದ ಮೂರ್ತಿನೆಯ ಶುದ್ಧ ನಮ್ಮಲ್ಲಿ ಕೃಷ್ಣ ಶಿಲೆ ಅಂತ ಹೇಳ್ತಾರಲ್ಲ, ಆ ಶಿಲೆಯ ಮೂರ್ತಿ ಇದು.
ಹಾ ಹಾ, ಓ
ತುಂಬಾ ನುಣುಪಾಗಿದೆ. ಹಿಂಗ್ ಮುಟ್ಟಿದ್ರೆ ಹಿಂಗೆ ಮನುಷ್ಯರ ದೇಹ ಮುಟ್ತೇವಲ್ಲ ಆ ತರ ಆ ತರ ಫೀಲಿಂಗ್ ಆಗ್ತದೆ.
ಹಂಗ ಸ್ಮೋ. ಹಾ, ನೋಡಿ, ಆ ಇದನ್ನು ಕೂಡ ನೋಡಿ ಎಷ್ಟು ಕೆಳಗಡೆ ಪ್ರಭಾವಳಿ ಇದೆ.
ಇದು ಶ್ರೀದೇವಿ ಭೂದೇವಿ ಎರಡು ಇದೆ.
ಶ್ರೀದೇವಿ ಭೂದೇವಿನೂ ಇದೆಯಾ?
ಹಾ
ಹಾ, ಪಕ್ಕಕ್ಕಿದೆಯಾ?
ಹಾ
ಹ್ಮ್, ಕಾಣಿಸ್ತಿಲ್ಲ ಈಗ ಬಹುಶಃ ಇದು ಹಾಕಿದ್ದಕ್ಕೆ ಕಾಣಿಸ್ತಿಲ್ಲ, ಆಭರಣ ಹಾಕಿದ್ರು.
ಅದೇ ಬೆಳ್ಳಿ ಆಭರಣ ಹಾಕಿದ್ದಾರೆ, ಆ ಕಡೆಗೆ ಒಂದು ಈ ಕಡೆಗೆ ಒಂದು.
ಹ್ಮ್, ತುಂಬಾ ಚೆನ್ನಾಗಿದೆ, ಖುಷಿ ಆಯ್ತು. ಅಂದ್ರೆ ದೇವಸ್ಥಾನ ಯಾವಾಗ ದರ್ಶನಕ್ಕೆ ಯಾವಾಗ ಯಾವಾಗ ತೆಗ್ದಿರ್ತೀರಾ?
ನಾವು ಬೆಳಗ್ಗೆಯಿಂದ ಸಂಜೆವರೆಗೆ ತೆಕ್ಕೊಂಡಿರ್ತದೆ.
ಹಾ,
ನಾವು ಬೆಳಗ್ಗೆ ಮಾತ್ರ ಇರ್ತೀವಿ ತೀರ್ಥ ಪ್ರಸಾದ ಕೊಡೋದಕ್ಕೆ, ಇಲ್ಲಾಂದ್ರೆ ತೆಕ್ಕೊಂಡಿರ್ತೀವಿ.
ಹ್ಮ್, ಆದ್ರೆ ದರ್ಶನಕ್ಕೆ ಬಂದು ಅಷ್ಟೇ ನಮಸ್ ನಮಸ್ಕಾರ ಮಾಡಿ ಹೋಗ್ಬೋದು.
ಇಲ್ಲಿ ಇಲ್ಲಿವರೆಗೆ ಬಂದು ಅದು ಹಾ ಮಾಡ್ಕೊಂಡು ಹೋಗ್ಬೋದು.
ನಾವೇನೋ ಸೇ ಯಾರಾದ್ರೂ ಭಕ್ತರ ಸೇವಾ ಮಾಡಿಸ್ಬೇಕಂದ್ರೆ ಯಾವ ಹೊತ್ತಿಗೆ ಬರ್ಬೇಕು?
ಅದಕ್ಕೆ ಹಿಂದ್ಗಡೆ ಅಲ್ಲೊಂದು ಬೋರ್ಡ್ ಇಟ್ಟಿದ್ದೀವಿ. ಆ ಬೋರ್ಡ್ ಅಲ್ಲಿ ನಮ್ಮ ನಂಬರ್ ಇದೆ, ಮೊಬೈಲ್ ನಂಬರ್ ಇದೆ.
ಫೋನ್ ನಂಬರ್ ಇದೆ. ಹಾ, ಎಸ್. ಹಾ ಹಾ,
ಅದಕ್ಕೆ ಫೋನ್ ಮಾಡ್ಕೊಂಡು ಬರ್ತಾರೆ ಅವ್ರು. ಹೆಚ್ಚು ಫೋನ್ ಮಾಡ್ಕೊಂಡು ಪೂಜೆ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್. ನಿಮಗೆ ತಿಳಿದ ಪ್ರಕಾರ ಈಗ ಸುಮಾರು ಆ ವೆಂಕಪ್ಪಗೆ ಬಂದು ಬೇಡ್ಕೊಂಡಿರ್ತಾರೆ, ಅವರ ಒಂದು ಬೇಡಿಕೆ ಈಡೇರಿ ಸುಮಾರು ಜನಕ್ಕೆ ಹಂಗ ಮಹಿಮೆಗಳಾಗಿರ್ಬೋದು.
ಸುಮಾರು ಜನ ಈಗ ಸದ್ಯ ಈಗ ಸದ್ಯ ಒಬ್ರು ಒಬ್ರು ಮೇಷ್ಟ್ರು, ರಿಟೈರ್ಡ್ ಮೇಷ್ಟ್ರು, ಅವರು ಮನೆಯವರು ಇನ್ನು ಇದು ಟೀಚರ್ ಆಗಿದ್ದಾರೆ, ಕನ್ನಡ ಶಾಲೆ ಟೀಚರ್ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅವರಿಗೆ ಅವ್ರು ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ನಿಂತ್ಕೊಂಡಿದ್ರು. ದೇವ್ರ ಪ್ರಸಾದ ಬಿತ್ತು.
ಹ್ಮ್ ಹ್ಮ್
ನಾ ಏನ್ ಬೇಡ್ಕೊಂಡ್ರಿ ಕೇಳಿದೆ ಅವ್ರ ಹತ್ರ. ಇಲ್ಲ, ನಾವೇನೂ ಬೇಡ್ಕೊಂಡಿಲ್ಲ ಅಂದ್ರು. ಮುಖ ಸ್ವಲ್ಪ ಸಣ್ಣ ಆಯ್ತು.
ಹ್ಮ್
ಆಮೇಲೆ ಅವ್ರ ಹತ್ರ ಮಕ್ಳಿಲ್ವಾ ಕೇಳಿದೆ.
ಹ್ಮ್
ಮಕ್ಳು ಯಾರು ಬರ್ಲಿಲ್ವಲ್ಲ ನಿಮ್ ಜೊತೆಲಿ?
ಹಾ,
ಅವಾಗ ಅವ್ರು ಏನಂದ್ರು, ಮಕ್ಳು ಇಲ್ಲ ಸ್ವಾಮಿ ನಮ್ಗೆ ಅಂದ್ರು.
ಹ್ಮ್,
ಇಲ್ಲಿ ಅದು ಯಾಕೋ ಪ್ರಸಾದ ಕೊಟ್ಟಿದ್ದಾನೆ, ಹೌದು ಒಳ್ಳೇದಾಗ್ತದೆ ನೋಡಿ ತಡೀರಿ.
ಕೊಟ್ಟಿದ್ದು ಒಳ್ಳೇದಾಗತ್ತೆ ಹೋಗಿ. ಹ್ಮ್
ಅವ್ರು ಅಲ್ಲಿಂದ ಒಂದು ಆರು ತಿಂಗಳ ಬಿಟ್ಟು ಮತ್ತೆ ಫೋನ್ ಮಾಡಿದ್ರು, ಇಲ್ಲ ಸರ್ ನಮ್ ರಿಲೇಷನ್ ಒಬ್ರೇ ನಮ್ಗೆ ದತ್ತು ಕೊಟ್ಟಿದ್ದಾರೆ ಮಗನ್ನ,
ಹ್ಮ್ ಹ್ಮ್ ನೋಡಿ, ಒಟ್ಟು ದೇವ್ರು ಯಾವ್ದೋ ರೀತಿಯಿಂದ ಕರುಣಿಸಿದ.
ಯಾವ್ದಾದ್ರು ರೀತಿಯಿಂದ ಸಹಾಯ ಮಾಡ್ತಾರೆ,
ಹೌದು ನಿಜ, ನಂಬಿದ್ರೆ ದೇವ್ರು ಬಿಡಲ್ಲ ಕೈ ಯಾರು ನೋಡುವ.
ಬಿಡಲ್ಲ. ಹೌದು
ಸುಮಾರಾಗಿ ಅಭಿವೃದ್ಧಿ ಆಗ್ಬೇಕು. ಬಹುಶಃ ಜೀರ್ಣೋದ್ಧಾರ ಕೈಗೊಂಡಿದ್ದೀರಾ ಅನ್ಕೊಳ್ತೀನಿ.
ಹೌದೌದು, ಹಾ ಕೈಗೊಂಡಿದ್ದೇವೆ, ಎಲ್ಲ ಆಗ್ತಾ ಇದೆ.
ಹಾ, ಬೋರ್ಡ್ ಎಲ್ಲ ನೋಡಿದೆ. ಸುತ್ತಮುತ್ತಲು ಈಗ ಹಾಲುಗಳು ನಾವು ಕೂಡ ಚೆನ್ನಾಗಿ ಮಾಡ್ತಾ ಇದ್ದಾರೆ.
ಹೌದು ಹಾ.
ಹೀಗೆ ದೇವಸ್ಥಾನ ಅಭಿವೃದ್ಧಿ ಹೊಂದ್ಲಿ, ನಿಮ್ಮೆಲ್ಲ ಇನ್ನಷ್ಟು ಸೇವೆ ತಗೊಳ್ಳಿ, ನಮಗೂ ಆಗಾಗ ದರ್ಶನ ಕೊಡು ಕೊಡ್ಲಿ ಅಂತ ಹೇಳಿ ನಾನು ಬೇಡ್ಕೋತೇನೆ. ಸರ್ವೇ ಜನ ಸುಖಿನೋ ಭವಂತು. ಕೃಷ್ಣಾರ್ಪಣ ಮಸ್ತು. ಗೋವಿಂದ ಗೋವಿಂದ. ಆ, ಬನ್ನಿ ಇಲ್ಲಿ ದೇವಸ್ಥಾನದ ಸುತ್ತು ಆ ಕಟ್ಟಡದಲ್ಲಿರ್ತಕ್ಕಂಥ ಈ ವಾಸ್ತುಶಿಲ್ಪ ಕೆತ್ತನೆಗಳನ್ನ ಒಂದು ನಿಮಿಷ ನೋಡ್ಕೊಂಡು ಬರೋಣ. ಇವತ್ತು ಇಲ್ಲಿ ಮದುವೆ ಇದ್ದ ಕಾರಣ, ಅಂದ್ರೆ ನಮ್ಮ ಭಾವನ ಮಗಳದ ಮದುವೆ ಇಲ್ಲದೆ ನಾವು ಬಂದಿದ್ದು. ಹೀಗಾಗಿ ಅತ್ಯಂತ ತುಂಬಾ ಚಂದವಾಗಿ ಚಂದವಾಗಿರ್ತಕ್ಕಂಥ ದೇವಸ್ಥಾನ ಇದು. ಆ ಸೊ ಇದನ್ನ ನಿಮ್ಗೆಲ್ಲ ತೋರಿಸ್ಬೇಕು, ಇದ್ರ ಮಾಹಿತಿಯನ್ನು ಕೊಡ್ಬೇಕು ಅಂತ ಹೇಳಿ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಮದುವೆ ಗಲಾಟೆ ಇದೆ, ಆದ್ರೂ ಕೂಡ ನಾನು ಮಾಡ್ತಾ ಇದ್ದೇನೆ. ಆ ತಕ್ಕ ಮಟ್ಟಿಗೆ ತಿಳಿಸೋ ಪ್ರಯತ್ನ. ಬನ್ನಿ. ಸೊ ಇವುಗಳೆಲ್ಲ ನೋಡಿ, ಕೆತ್ತನೆ ತುಂಬಾ ಚೆನ್ನಾಗಿದೆ. ತುಂಬಾ ಬಹುಶಃ ನನಗನ್ಸುತ್ತೆ ಐದ್ನೂರು ಆರ್ನೂರು ಏಳ್ನೂರು ವರ್ಷದ ಹಿಂದಿಂದ ದೇವಸ್ಥಾನ ಇರ್ಬೋದು ಇದು. ಹೀಗಾಗಿ ಇಷ್ಟು ಚೆನ್ನಾಗಿದೆ. ಇಲ್ಲಿ ನೋಡಿ, ಇದು ಕೂಡ ಪೂರ್ಣ ಕಲ್ಲಿನಲ್ಲಿ ಕೆತ್ತಿದ್ದು ಅನ್ಕೋತೇನೆ. ಹೋಗ್ಬೋದಾ? ಸೊ ಈ ದೇವಸ್ಥಾನ ಕೆತ್ತನೆಗಳನ್ನು ನೋಡಿ, ಒಂದೊಂದೇ ಕೂಡ ನೋಡಿ. ಇಲ್ಲಿ ಮೃದಂಗ ಬಾರಿಸ್ತಾ ಇದ್ದಾರೆ. ಇಲ್ಲೂ ಕೂಡ ಬಹುಶಃ ಲಕ್ಷ್ಮಿ ಇರ್ಬೋದೇನೋ. ಇವುಗಳನ್ನು ವಿವರಣೆಯನ್ನು ಕೂಡ ನಾನು ನೋಡ್ತೇನೆ. ಇದು ಬಹುಶಃ ನಾಗದೇವತೆ ನೋಡಿ. ಇಲ್ಲಿ ಇದೀಗ ಸುಮಾರು ಮದುವೆಗಳು ಎಲ್ಲ ನಡೀತಾ ಇವೆ. ಈಗ ಜೀರ್ಣೋದ್ಧಾರ ಕಾರ್ಯವನ್ನು ಕೈಗೊಂಡಿದ್ದಾರಂತೆ. ಇನ್ನು ಮೇಲೆ ಬಹುಶಃ ಅದು ಕಾರ್ಯರೂಪಕ್ಕೆ ಕಾರ್ಯರೂಪಕ್ಕೆ ಬರುತ್ತೆ ನೋಡಿ. ಮುಂದ್ಗಡೆ ತುಂಬಾ ಚೆನ್ನಾಗಿದೆ ಮಾಡಿದ್ದಾರೆ. ಇಲ್ಲೂ ಹಿಂದೆ ಪೂರಾ ಹಿಂದ್ಗಡೆ ಇದ್ದಿದ್ದು ಇಲ್ಲೊಂದು ನಾಗದೇವರನ್ನ ಇಟ್ಟಿದ್ದಾರೆ. ಹಾಳಾಗಿದೆ ಸುಮಾರಾಗಿ. ಅದೇ ಮತ್ತಿವಾಗ ಅದನ್ನ ಜೀರ್ಣೋದ್ಧಾರ ಮಾಡಿ ಅದರ ಒಂದು ದೇವಸ್ಥಾನವನ್ನು ಕಾಪಾಡಿಕೊಳ್ಳುವ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಇಲ್ಲೊಂದು ಚಿಕ್ಕದಾಗಿರ್ತಕ್ಕಂಥ ಈಶ್ವರ ಇದೆ. ಇಲ್ಲಿ ಮತ್ತೆ ನೋಡಿ, ನೀವು ಎಲ್ಲ ದೇವಸ್ಥಾನದ ಕೆತ್ತನೆಗಳು, ಕಲ್ಲಿನಲ್ಲಿ ಕೆತ್ತಿರ್ತಕ್ಕಂಥ ಮೂರ್ತಿಗಳಿವೆ.
ಮದುವೆ ಇರೋದ್ರಿಂದ ಇಲ್ಲೆಲ್ಲ ಲೈಟು, ಹೂವಿನ ಒಂದು ಅಲಂಕಾರ ಎಲ್ಲ ಆಗಿದೆ ನೋಡಿ. ನೋಡಿ, ಇಲ್ಲಿ ಮದುವೆ ನಡೆದಿದೆ. ಹೀಗಾಗಿ ಸುಮಾರಾಗಿ ಇಲ್ಲಿ ಹೋಮ ಹವನಗಳು ನಡೀತಿವೆ, ಆ ಫೋಟೋ ಎಲ್ಲ ನಡೀತಾ ಇದೆ. ಇವರು ಬೀಗರು, ನಮ್ ಬೀಗರು. ಆ ಇವಾಗ ನಾಂದಿ ಎಲ್ಲ ಆಯ್ತು, ಇನ್ಮೇಲೆ ಮದುವೆ ಕಾರ್ಯಕ್ರಮ ನೆರವೇರ್ತಾ ಇದೆ. ಅದನ್ನು ಕೂಡ ನಾನು ನಿಮ್ಮ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೇನೆ. ಆ, ಧನ್ಯವಾದ ಸರ್, ತುಂಬಾ ಚೆನ್ನಾಗಿದೆ ದೇವಸ್ಥಾನ.